ಅಲ್ಲೇ ಎಲ್ಲರೂ.
ಮೀನ್ ಬೇಕು ನಮಗೆ. ಮೀನ್ ಬೇಕು ನಮಗೆ.
ಅಲ್ಲೇ ಎಲ್ಲರೂ.
ಹಾಯ್, ಹೆಲೋ, ನಮಸ್ತೆ. Divya pavithra youtube channelಗೆ ಸ್ವಾಗತ, ಸುಸ್ವಾಗತ. ಏನೋ ಈ ವಿಡಿಯೋ ನೋಡಿದ್ದೀನಲ್ಲ ಮುಂಚೆ ಅಂತ ಅಂದ್ಕೊಂಡಿದ್ದೀರಲ್ವ? ಪಕ್ಕಾ ನೋಡಿದ್ದೀರಿ. ಆದರೆ ಆ ವಿಡಿಯೋ ಇದಲ್ಲ, ಇದು ಆ ವಿಡಿಯೋದ ಮೇಕಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ನಿಮಗೆ ಅದು ಹೇಗೆ ಅನಿಸುತ್ತೋ ಗೊತ್ತಿಲ್ಲ. ನೋಡೋಣ ಬನ್ನಿ. ನಮ್ಮ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ, ಆ್ಯಕ್ಟಿಂಗ್ನ ಯಾವ ಥರ ಅರ್ಧ ಕುಡ್ದಿದ್ದಾರೆ ಅಂತ ಗೊತ್ತಾಗುತ್ತೆ ಇದರಲ್ಲಿ.
ಆ್ಯಕ್ಷನ್.
ಏ ದುರ್ಗಮ್ಮಕ್ಕ.
ಆ್ಯಕ್ಷನ್.
ಏ ದುರ್ಗಮ್ಮಮ್ಮ.
ಆ್ಯಕ್ಷನ್.
ಏ ದುರ್ಗಮ್ಮಮ್ಮ.
Action. Making, making.
ಆ ಹೋತು ತೋರ್ಕೊಂಡು ಏನಾಗತ್ತೆ ದುರ್ಗಮ್ಮ?
ಹಂಗೆ ಹಾ.
ಸಸ್ತಿರಿಗೆಲ್ಲ ಏನ್ ಬಂತ ಬಟ್ಟೆ ತೊಳೆದು ಸಸ್ತಿರೆಲ್ಲ ಏನ್ ಅಂತ ಮಾಡ್ತಾರೆ? ನಮ್ ಕರ್ದಾಗೆಲ್ಲ ನಾಯಿ ಹಿಂಗ್.
ಈಗ ಇಬ್ರು ಹೋಗ್ರಿ, ಇಬ್ರು ಹೋಗ್ರಿ.
ನಮ್ಮ ಯಲ್ಲಮ್ಮಕ್ಕ ಮತ್ತು ದುರ್ಗಮ್ಮ ಅವರು ಡೈಲಾಗ್ನ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಅದಕ್ಕೊಂದು ಜೀವ ತಂದಿದ್ದಾರೆ. ಅದು ನಿಮಗೂ ಗೊತ್ತಿದೆ ಅವರೆಷ್ಟು ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು. ನಮ್ಮ ಯೂಟ್ಯೂಬ್ ಚಾನಲ್ಗೆ ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೆಲ್ಲ ನಮ್ಮ ಯೂಟ್ಯೂಬ್ ನೋಡುಗರಿಂದ ಮಾತ್ರ ಸಾಧ್ಯ. ನಿಮಗೆ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಮೀನ್ ಬೇಕು. ಯಪ್ಪ.